BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಇಲ್ಲೆಲ್ಲ ಅವನು ಏನೋ ಡ್ರೋನ್ ಗಿಲ್ಲೆಲ್ಲ ನನ್ನ ಗಮನಕ್ಕೆ ಬಂತು ಅದು. ಈಗ ಡ್ರೋನ್ ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, ಡ್ರೋನ್ ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ ಡ್ರೋನ್ ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟಿಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಂಗೂ ಇಲ್ಲ, ಒಂದು ನಿಮಿಷ, ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು, ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ. ಅದು ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ ನಷ್ಟ. ಯಾರ್ದಾನೇ ಇರಲಿ, ಈಗ ಬಡವಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದ? ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ. ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗಬೇಕು. ಈಗ ಡ್ರೋನ್ ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗಬೇಕು, ಏನು ಮಾಡೋದು? ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ, ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದ್ರೆ ಸಹಾಯ ಮಾಡುವ ಅವನಿಗೆ.